ಶ್ರೀಮಂತರಿಂದ ದೇವರುಗಳಿಗೆ ನೆಮ್ಮದಿನೇ ಇಲ್ಲ. ದೇವರಿಗೆ ವಿಶ್ರಾಂತಿಯನ್ನ ಪಡೆಯೋದಕ್ಕೆ ಬಿಡದೇ ಇರೋ ಈ ಶ್ರೀಮಂತರು ದೇವರ ಪರ ಸುಪ್ರೀಂ ಕೋರ್ಟ್ ಬ್ಯಾಟಿಂಗ್. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಭಾರತದ ಕೆಲ ಜನಪ್ರಿಯ ದೇವಸ್ಥಾನಗಳಲ್ಲಿ ದೇವರ ದರ್ಶನಕ್ಕೆ ವಿಐಪಿ ಎಂಟ್ರಿ ವ್ಯವಸ್ಥೆ ಅಸ್ತಿತ್ವದಲ್ಲಿದೆ. ದುಡ್ಡಿದ್ದವರು ಹೆಚ್ಚು ಹಣವನ್ನು ಕೊಟ್ಟು ಸರತಿ ಸಾಲಿನಲ್ಲಿ ನಿಲ್ಲದೆ ಅವರ ಸಮಯಕ್ಕೆ ಅನುಗುಣವಾಗಿ ದೇವಸ್ಥಾನದೊಳಗೆ ಪ್ರವೇಶವನ್ನು ಪಡೀತಾರೆ. ಭಕ್ತರಿಗೆ ಸಮಾನತೆಯ ಸಂದೇಶವನ್ನ ನೀಡಬೇಕಾದ ಪವಿತ್ರವಾದ ಸ್ಥಳದಲ್ಲಿನೇ ಅಸಮಾನತೆ ತಾಂಡವವಾಡ್ತಾ ಇದೆ. ದೇವಾಲಯದಲ್ಲಿ ಶ್ರೀಮಂತರು ಮತ್ತು ಬಡವರು ಅನ್ನೋ ಎರಡು ಸರತಿ ಸಾಲುಗಳಿದಾವೆ. ಹಣದ ಮದದಲ್ಲಿ ತೇಲಾಡ್ತಾ ಇರೋ ಶ್ರೀಮಂತರು ದೇವರಿಗೂ ಕೂಡ ವಿಶ್ರಾಂತಿಯನ್ನ ನೀಡ್ತಾ ಇಲ್ಲ. ವಿಶೇಷ ಪೂಜೆಯ ಹೆಸರಿನಲ್ಲಿ ಶ್ರೀಮಂತರಿಂದ ದೇವರ ಶೋಷಣೆ ಅಂತ ಸುಪ್ರೀಂ ಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಹೌದು, ಭಾರತದ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್, ನ್ಯಾಯಮೂರ್ತಿ ಜೋಯ್ಮಲ್ ಬಾಗ್ಚಿ ಮತ್ತು ನ್ಯಾಯಮೂರ್ತಿ ವಿಪುಲ್ ಪಂಚೋಲಿ ಇವರನ್ನ ಒಳಗೊಂಡ ಪೀಠ ಬಂಕೆ ಬಿಹಾರಿ ದೇವಾಲಯಕ್ಕೆ ಸಂಬಂಧಿಸಿದ ರಿಟ್ ಅರ್ಜಿಯನ್ನ ವಿಚಾರಣೆ ನಡೆಸೋ ವೇಳೆ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನ ಮಾಡೋದಕ್ಕೆ ಹಣವನ್ನ ಪಾವತಿಸೋ ಈ ಶ್ರೀಮಂತರಿಗೆ ಅವಕಾಶ ನೀಡೋ ಪದ್ಧತಿಯನ್ನ ಟೀಕೆ ಮಾಡಿದೆ. ಜೊತೆಗೆ ಇದು ದೇವರ ವಿಶ್ರಾಂತಿ ಸಮಯವನ್ನ ಅಡ್ಡಿಪಡಿಸುತ್ತೆ ಅಂತ ಹೇಳಿದೆ. ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯ ಶ್ರೀಕೃಷ್ಣನ ಆರಾಧನಾ ಸ್ಥಳವಾಗಿರೋ ಬಂಕೆ ಬಿಹಾರಿಜಿ ದೇಗುಲದಲ್ಲಿ ನ್ಯಾಯಾಲಯ ರಚನೆ ಮಾಡಿದ್ದ ದೇವಾಲಯ ನಿರ್ವಹಣಾ ಸಮಿತಿ ನಿಗದಿಪಡಿಸಿದ್ದ ದರ್ಶನ ಸಮಯ ಮತ್ತು ದೇಗುಲ ಪದ್ಧತಿಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ ಅರ್ಜಿ ಕುರಿತಂತೆ ದೇವಾಲಯ ನಿರ್ವಹಣಾ ಸಮಿತಿ ಮತ್ತು ಉತ್ತರ ಪ್ರದೇಶದ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಸೋಮವಾರ ನೋಟಿಸ್ ಅನ್ನ ಜಾರಿ ಮಾಡಿದೆ. ಅರ್ಜಿದಾರರ ಪರ ಹಿರಿಯ ವಕೀಲ ಶ್ಯಾಮ್ ದಿವಾನ್ ಮತ್ತು ವಕೀಲ ತನ್ವಿ ದೂಬೆ ಅವರು ಬಂಕೆ ಬಿಹಾರಿಜಿ ದೇವಾಲಯದಲ್ಲಿ ದೇವರ ದರ್ಶನ ಸಮಯದ ಬದಲಾವಣೆ ಮತ್ತು ಅಲ್ಲಿ ಡೇಹ್ರೆ ಪೂಜೆ ಸೇರಿದಂತೆ ಹಲವು ಅಗತ್ಯ ಧಾರ್ಮಿಕ ಆಚರಣೆಗಳನ್ನ ನಿಲ್ಲಿಸೋದನ್ನ ಪ್ರಶ್ನೆ ಮಾಡಿದ್ದಾರೆ. ವಿಚಾರಣೆಯ ವೇಳೆ ಪ್ರಸ್ತುತ ವ್ಯವಸ್ಥೆ ದೇವರನ್ನ ಶೋಷಣೆಗೀಡು ಮಾಡುವಂತಿದೆ ಅಂತ ಸಿಜೆಐ ಸೂರ್ಯಕಾಂತ್, ನ್ಯಾಯಮೂರ್ತಿಗಳಾದ ಜೋಯ್ಮಲ್ಯ ಬಾಗ್ಚಿ ಹಾಗೂ ವಿಪುಲ್ ಎಂ ಪಾಂಚೋಲಿ ಅವರಿದ್ದ ಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದೇವಸ್ಥಾನ ಮುಚ್ಚಿದ ನಂತರವೂ ಕೂಡ ದೇವರಿಗೆ ವಿಶ್ರಾಂತಿ ಸಿಗ್ತಾ ಇಲ್ಲ. ದೇವರಿಗೆ ವಿಶ್ರಾಂತಿಯನ್ನ ನೀಡದೆ ಹೆಚ್ಚು ಶೋಷಣೆ ಮಾಡಲಾಗ್ತಾ ಇದೆ. ಹೆಚ್ಚು ಹಣವನ್ನ ನೀಡಬಲ್ಲ ಶ್ರೀಮಂತರಿಗೆ ವಿಶೇಷ ಪೂಜೆ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗ್ತಾ ಇದೆ ಅಂತ ಸಿಜೆಐ ಸೂರ್ಯಕಾಂತ್ ಅವರು ಹೇಳಿದ್ದಾರೆ. ಇನ್ನು ಅರ್ಜಿದಾರರ ಪರ ವಕೀಲ ದೇವಾಲಯ ಐತಿಹಾಸಿಕವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಕಾಲೋಚಿತ ವೇಳಾಪಟ್ಟಿಯನ್ನ ಅನುಸರಿಸಿದೆ ಅಂತ ವಾದ ಮಾಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬೇಸಿಗೆ ಮತ್ತು ಚಳಿಗಾಲದಲ್ಲಿ ದೇವರನ್ನ ಪೂಜಿಸೋದಕ್ಕೆ ಪ್ರತ್ಯೇಕ ಸಮಯಗಳಿದಾವೆ. ಈ ಸಮಯಗಳು ದೇವತೆಗೆ ವಿಶ್ರಾಂತಿಯನ್ನ ಪಡೆಯೋದಕ್ಕೆ ಅವಕಾಶವನ್ನ ನೀಡುವಂತಹ ಆಂತರಿಕ ಆಚರಣೆಗಳೊಂದಿಗೆ ಹೆಣೆದುಕೊಂಡಿದೆ ಅಂತ ವಾದಿಸಿದ್ದಾರೆ. ಮುಂದುವರೆದು ಈ ಬದಲಾವಣೆಗಳು ಅಗತ್ಯ ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿಪಡಿಸಿದೆ. ಜೊತೆಗೆ ಇದರಲ್ಲಿ ಗೋಸ್ವಾಮಿ ಸಮುದಾಯ ನಡೆಸ್ತಾ ಇದ್ದ ಡೆಹರಿ ಪೂಜೆಯೂ ಕೂಡ ಸೇರಿದೆ ಅಂತ ಹೇಳಿದ್ದಾರೆ. ಸಮಯಗಳು ಪವಿತ್ರ ಆಗಿದೆ, ಅದನ್ನ ನಿರ್ವಹಿಸಬೇಕು ಅಂತ ದೇವಾಲಯದ ಅರ್ಚಕರ ಪರವಾಗಿ ಹಾಜರಾದ ಹಿರಿಯ ವಕೀಲ ಶ್ಯಾಮ್ ದಿವಾನ್ ಅವರು ಹೇಳಿದ್ದಾರೆ. ಈ ವೇಳೆ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ ನ್ಯಾಯಾಲಯ ತನ್ನ ಬಲವಾದ ಅಭಿಪ್ರಾಯವನ್ನ ನೀಡಿದೆ. ದೇವಾಲಯ ಮುಚ್ಚಿದಾಗಲೂ ನೀವು ದೇವರನ್ನ ವಿಶ್ರಾಂತಿ ಪಡೆಯೋದಕ್ಕೆ ಬಿಡೋದಿಲ್ಲ, ಭಾರಿ ಹಣವನ್ನ ಪಾವತಿಸೋ ಜನರಿಗೆ ಪೂಜೆ ಮಾಡೋದಕ್ಕೆ ನೀವು ಅನುಕೂಲ ಮಾಡಿಕೊಡ್ತೀರಿ ಅಂತ ಕೇಳಿದೆ. ಕಾಲ್ತುಳಿತ ಉಂಟಾಗುವಂತಹ ಪರಿಸ್ಥಿತಿಯನ್ನ ಬಯಸೋದಿಲ್ಲ, ಇದರ ನಿಯಂತ್ರಣದ ಅಗತ್ಯ ಇದೆ. ಇದು ಕೇವಲ ಸಮಯದ ಸಮಸ್ಯೆ ಅಲ್ಲ, ಇದು ಸಂಪ್ರದಾಯಕ್ಕೆ ಸಂಬಂಧಿಸಿದೆ ಅಂತ ದಿವಾನ್ ನ್ಯಾಯಾಲಯದ ಗಮನವನ್ನ ಸೆಳೆದಿದ್ದಾರೆ. ಕಳೆದ ಆಗಸ್ಟ್ನಲ್ಲಿ ಉತ್ತರ ಪ್ರದೇಶ ಸರ್ಕಾರದ ಆದೇಶ ಪ್ರಶ್ನಿಸಿದ ಅರ್ಜಿಯ ವಿಚಾರಣೆಯ ವೇಳೆ ದೇವಾಲಯದ ದಿನನಿತ್ಯದ ಕಾರ್ಯಚಟುವಟಿಕೆಗಳ ಮೇಲೆ ಮೇಲ್ವಿಚಾರಣೆಯನ್ನ ನಡೆಸೋದಕ್ಕೆ ಅಲಹಾಬಾದ್ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶ ನ್ಯಾಯಮೂರ್ತಿ ಅಶೋಕ್ ಕುಮಾರ್ ನೇತೃತ್ವದಲ್ಲಿ ಉನ್ನತಾಧಿಕಾರಿ ಸಮಿತಿಯನ್ನ ಸುಪ್ರೀಂ ಕೋರ್ಟ್ ರಚನೆ ಮಾಡಿತ್ತು. ಆದರೆ ಸರ್ಕಾರದ ಆದೇಶದ ಕುರಿತು ಅಲಹಾಬಾದ್ ಹೈಕೋರ್ಟ್ ನಿರ್ಧರಿಸಬೇಕು ಅಂತ ಸೂಚನೆಯನ್ನ ನೀಡಿತ್ತು. ಈ ಸಮಿತಿ ದೇಗುಲದ ದಿನನಿತ್ಯದ ಕಾರ್ಯಚಟುವಟಿಕೆಗಳು, ಭಕ್ತರ ಸುರಕ್ಷತೆ, ಜನಸಂದಣಿ ನಿಯಂತ್ರಣ ಮತ್ತು ಮೂಲಭೂತ ಸೌಲಭ್ಯವನ್ನು ಒದಗಿಸುವ ಕುರಿತಂತೆ ಕೆಲ ನಿರ್ಧಾರಗಳನ್ನು ಕೈಗೊಂಡಿತ್ತು. ವಿಚಾರಣೆಯ ವೇಳೆ ನ್ಯಾಯಾಲಯ ಉನ್ನತ ಅಧಿಕಾರದ ದೇವಾಲಯ ಸಮಿತಿಯ ಸದಸ್ಯ ಕಾರ್ಯದರ್ಶಿಯನ್ನ ಪ್ರತಿವಾದಿಯನ್ನಾಗಿ ಸೇರಿಸಬೇಕು ಅಂತ ಪೀಠ ಸೂಚನೆಯನ್ನ ನೀಡಿದೆ. ಈ ಪ್ರಕರಣದ ಮುಂದಿನ ವಿಚಾರಣೆ ಜನವರಿ ಮೊದಲ ವಾರದಲ್ಲಿ ನಡೆಯಲಿದೆ. ಇತ್ತೀಚಿನ ವರ್ಷಗಳಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ದೇವರ ವಿಶ್ರಾಂತಿ ಸಮಯದಲ್ಲಿ ಶ್ರೀಮಂತ ಭಕ್ತರು ನಡೆಸೋ ಈ ವಿಶೇಷ ಪೂಜೆ ಹಾಗೂ ಈ ವಿ ಐ ಪಿಗಳಿಗೆ ನೀಡಲಾಗೋ ವಿಶೇಷ ಎಂಟ್ರಿ ವ್ಯವಸ್ಥೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸ ಆಗಿದೆ. ಇತ್ತೀಚೆಗೆ ಇಡೀ ದೇಶದಾದ್ಯಂತ ಧಾರ್ಮಿಕ ಸ್ಥಳಗಳಲ್ಲಿ ವಿಐಪಿ ದರ್ಶನ ಹಾಗೂ ಹಣವನ್ನ ನೀಡಿ ಪಡೆಯೋ ದರ್ಶನಗಳಿಗೆ ಅವಕಾಶ ಕಲ್ಪಿಸೋ ಪ್ರವೃತ್ತಿ ವ್ಯಾಪಕವಾಗಿರೋದನ್ನು ಪ್ರಶ್ನೆ ಮಾಡಿ ನ್ಯಾಯಾಲಯದ ಮುಂದೆ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಆದರೆ ನ್ಯಾಯಾಲಯ ಇಂತಹ ವಿಷಯಗಳ ಬಗ್ಗೆ ನಿರ್ದೇಶನಗಳನ್ನು ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಹೇಳಿತ್ತು. ಇನ್ನು ವಿಶ್ವವಿಖ್ಯಾತ ಮತ್ತು ಅತಿ ಹೆಚ್ಚು ಭಕ್ತಾದಿಗಳು ಭೇಟಿ ನೀಡೋ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನವನ್ನ ಪಡೆಯೋದಕ್ಕೆ ವಿಐಪಿ ಬ್ರೇಕ್ ಟಿಕೆಟ್ ಇದೆ. ಹೌದು, ಇದು ಐನೂರು ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚು ದೇಣಿಗೆಯನ್ನು ನೀಡುವ ಮೂಲಕ ವಿಐಪಿ ಬ್ರೇಕ್ ದರ್ಶನ ಟಿಕೆಟ್ ಅನ್ನು ಪಡಿಬಹುದು. ಅಯ್ಯಪ್ಪ ಸ್ವಾಮಿ ಶಬರಿಮಲೈ ದೇವಸ್ಥಾನ ಸಂಯಮದ ಸಂಕೇತ ಅಂತ ಪರಿಗಣಿಸಲಾಗಿದೆ. ಆದರೆ ವಾಸ್ತವದಲ್ಲಿ ಕೆಲ ಸಂದರ್ಭಗಳಲ್ಲಿ ಗಣ್ಯ ವ್ಯಕ್ತಿಗಳು ಹಾಗೂ ಶಿಫಾರಸು ಹೊಂದಿರೋರಿಗೆ ವಿಶೇಷ ದರ್ಶನ ವ್ಯವಸ್ಥೆ ಒದಗಿಸಲಾಗ್ತಾ ಇದೆ ಅನ್ನೋ ಆರೋಪಗಳು ಕೇಳಿಬರ್ತಾ ಇದೆ. ಇದರಿಂದ ಸಾಮಾನ್ಯ ಯಾತ್ರಿಕರು ಗಂಟೆಗಟ್ಟಲೆ ಸಾಲಿನಲ್ಲಿ ನಿಂತು ಕಾದುಕೊಂಡಿದ್ರೆ ಕೆಲವರಿಗೆ ಮಾತ್ರ ಅಲ್ಪ ಸಮಯದಲ್ಲಿ ದರ್ಶನ ಸಿಗ್ತಾ ಇರೋದು ಅಸಮಾಧಾನಕ್ಕೆ ಕಾರಣ ಆಗಿದೆ.
ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿಯೂ ಕೂಡ ಈ ವಿಶೇಷ ಸೇವೆ, ವಿಶೇಷ ಪೂಜೆ ಮತ್ತು ನಿರ್ದಿಷ್ಟ ದೇಣಿಗೆಗಳ ಮೂಲಕ ಭಕ್ತರಿಗೆ ಶೀಘ್ರ ದರ್ಶನ ಸಿಗೋ ವ್ಯವಸ್ಥೆ ಇದೆ. ಅಧಿಕೃತವಾಗಿ ವಿ ಐ ಪಿ ದರ್ಶನ ಅಂತ ಕರೀದೇ ಇದ್ರೂ ಹಣ ಇದ್ದವ್ರಿಗೆ ಸುಲಭ ದರ್ಶನ, ಇಲ್ಲದೇ ಇದ್ದವ್ರಿಗೆ ದೀರ್ಘ ನಿರೀಕ್ಷೆ ಅನ್ನೋ ಅಪ್ರಕಟಿತ ವ್ಯವಸ್ಥೆ ನಡೀತಾ ಇದೆ ಅನ್ನೋ ಟೀಕೆ ಕೇಳಿಬರ್ತಾ ಇದೆ. ತಿರುಪತಿ, ಶಿರಡಿ, ವೈಷ್ಣೋದೇವಿ ಸೇರಿದಂತೆ ಹಲವಾರು ದೇವಾಲಯಗಳಲ್ಲಿ ದೊಡ್ಡ ಮೊತ್ತಕ್ಕೆ ವಿಐಪಿ ದರ್ಶನದ ಸಂಸ್ಕೃತಿ ನಡೀತಾ ಇದೆ. ಈ ವಿಐಪಿ ದರ್ಶನ ಸಂಸ್ಕೃತಿ ಧಾರ್ಮಿಕ ಮೌಲ್ಯಗಳು ಮತ್ತು ಸಾಮಾಜಿಕ ಸಮಾನತೆಯ ಮೇಲೆ ಗಂಭೀರ ಪ್ರಶ್ನೆಗಳನ್ನು ಎತ್ತತ್ತೆ. ದೇವರ ಮುಂದೆ ಹಣದ ಆಧಾರದ ಮೇಲೆ ಭೇದ ಭಾವ ಯಾಕೆ? ಭಕ್ತಿ ಅನ್ನೋದು ಕೇವಲ ಶ್ರೀಮಂತರ ಹಕ್ಕಾಗ್ಬಿಟ್ಟಿದೆಯಾ? ಈ ರೀತಿ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕತ್ತೆ. ಅನೇಕ ದೇವಾಲಯಗಳಲ್ಲಿ ಮಧ್ಯಾಹ್ನ ಅಥವಾ ರಾತ್ರಿ ದೇವರಿಗೆ ವಿಶ್ರಾಂತಿ ಸಮಯ ನಿಗದಿಯಾಗಿರುತ್ತೆ. ಈ ವೇಳೆ ಸಾಮಾನ್ಯ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಆದರೆ ಹೆಚ್ಚಿನ ದೇಣಿಗೆ ನೀಡೋ ಕೆಲ ಶ್ರೀಮಂತ ಭಕ್ತರಿಗೆ ಮಾತ್ರ ಆ ಸಮಯದಲ್ಲಿನೇ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಸೇವೆಗಳನ್ನು ನಡೆಸೋದಕ್ಕೆ ಅವಕಾಶವನ್ನು ನೀಡಲಾಗ್ತಾ ಇದೆ ಅನ್ನೋ ಗಂಭೀರ ಆರೋಪಗಳಿದೆ. ಭಕ್ತ ವಲಯದ ಅಭಿಪ್ರಾಯದಂತೆ ದೇವರಿಗೆ ವಿಶ್ರಾಂತಿ ಅಗತ್ಯ ಅನ್ನೋ ನಿಯಮ ಸಾಮಾನ್ಯ ಭಕ್ತರಿಗೆ ಮಾತ್ರನಾ? ಹಣ ಇದ್ದವರಿಗೆ ದೇವರ ಬಾಗಿಲು ಸದಾ ತೆರೆದಿರುತ್ತಾ? ಈ ರೀತಿ ಹಲವು ಪ್ರಶ್ನೆಗಳು ಸಾಮಾನ್ಯವಾಗಿಯೇ ಉದ್ಭವಿಸುತ್ತೆ. ಅಂಗವಿಕಲರಿಗೆ, ಹಿರಿಯರಿಗೆ, ಕ್ಯೂನಲ್ಲಿ ನಿಂತು ಹೋಗೋದಕ್ಕೆ ಸಾಧ್ಯ ಆಗದೆ ಇರೋರಿಗೆ ವಿ ಐ ಪಿ ದರ್ಶನದ ವ್ಯವಸ್ಥೆ ಮಾಡಿಕೊಡ್ಬೇಕು. ಆದರೆ ಗಣ್ಯರಿಗೆ ನೇರವಾಗಿ ಕ್ಯೂನಲ್ಲಿ ನಿಲ್ಲದೆ ದೇವರ ದರ್ಶನ ಪಡೆಯೋದಕ್ಕೆ ಅವಕಾಶ ಮಾಡಿಕೊಡೋದು ಇದೊಂದು ರೀತಿಯ ತಾರತಮ್ಯನ. ದೇವರು ಎಲ್ರಿಗೂ ಕೂಡ ಒಂದೇ ಅನ್ನೋದನ್ನು ಎಲ್ಲರೂ ಕೂಡ ಅರಿಬೇಕಾಗಿದೆ. ಈ ವಿ ಐ ಪಿ ಸಂಸ್ಕೃತಿ ಸಮಾನತೆಯ ತತ್ವದ ಉಲ್ಲಂಘನೆ ಅಷ್ಟೇ ಅಲ್ಲ, ಮಹಿಳೆಯರು, ಅಂಗವಿಕಲರು ಮತ್ತು ಹಿರಿಯ ನಾಗರಿಕರಂತಹ ವಂಚಿತ ವರ್ಗಗಳಿಗೆ ಅನ್ಯಾಯ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.